ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖ. ಗೆಳೆಯರೇ, ನಮಸ್ಕಾರ. ಭಾರತದ ಕೆಲವು ಮಸಾಲೆ ಪದಾರ್ಥಗಳ ಮಾರಾಟಕ್ಕೆ ವಿದೇಶಗಳಲ್ಲಿ ನಿರ್ಬಂಧ ಏಕೆ? ಗಂಭೀರ ಸವಾಲು ಕುರಿತು ಈ ವಿಡಿಯೋದಲ್ಲಿ ಚಿಂತನ ಮಂಥನ ಮಾಡಲಾಗಿದೆ. ಕಲಬೆರಕೆಯ ಕಾರಣವೊಡ್ಡಿ ನಮ್ಮ ದೇಶದ MDH ಮತ್ತು everest ಕಂಪನಿಯ ಮಸಾಲೆ ಉತ್ಪನ್ನಗಳಿಗೆ ಸಿಂಗಾಪುರ್, ಹಾಂಗ್ಕಾಂಗ್, ಅಮೆರಿಕಾ ಸೇರಿದಂತೆ 5 ದೇಶಗಳಲ್ಲಿ ನಿಷೇಧ ಹೇರಲಾಗಿದ್ದು, ಅವುಗಳ ಗುಣಮಟ್ಟದ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ಫುಡ್ ಅಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಏನು ಹೇಳುತ್ತಿದೆ? ನಮ್ಮ ಸಾಂಬಾರ ಮಂಡಳಿ ಈ ಕುರಿತಾಗಿ ಯಾವ ಪ್ರತಿಕ್ರಿಯೆ ವ್ಯಕ್ತಪಡಿಸಿದೆ? ಎಲ್ಲವೂ ಪ್ರಶ್ನಾರ್ಹವಾಗಿ ಉಳಿದಿದೆ. ಮಸಾಲೆ ಉತ್ಪನ್ನಗಳ ತಯಾರಿಕೆ ಮತ್ತು ಮಾರಾಟದಲ್ಲಿ ವಿಶ್ವವ್ಯಾಪಿ ಜನಪ್ರಿಯತೆಗಳನ್ನು ಪಡೆದ ಅನೇಕ ಭಾರತೀಯ ಕಂಪನಿಗಳಿವೆ. ಅವುಗಳಲ್ಲಿ MDH ಮತ್ತು everest ಬ್ರ್ಯಾಂಡ್ನ ಮಸಾಲಾ ಉತ್ಪನ್ನಗಳು ಸೇರಿವೆ. ಮೂಲತಃ ಭಾರತ ದೇಶ sambhar ಪದಾರ್ಥಗಳ ವಿಚಾರಕ್ಕೆ ಬಂದರೆ ಇಡೀ ವಿಶ್ವಕ್ಕೆ ದೊಡ್ಡಣ್ಣ. ನಮ್ಮಲ್ಲಿ ಬೆಳೆಯುವಷ್ಟು ವೈವಿಧ್ಯಮಯ ಸಾಂಬಾರ ಪದಾರ್ಥಗಳು ವಿಶ್ವದ ಬೇರ್ಯಾವ ದೇಶದಲ್ಲೂ ಸಿಗಲಾರವು. ಗುಣಮಟ್ಟ, ರುಚಿ, ಸ್ವಾದ, ಆರೋಗ್ಯ, ಆರೋಗ್ಯ ಮಹತ್ವ ಎಲ್ಲದರಲ್ಲೂ ಭಾರತದ ಸಾಂಬಾರ ಪದಾರ್ಥಗಳಿಗೆ ವಿಶಿಷ್ಟ ಸ್ಥಾನವಿದೆ. ಈಗ ಅಮೆರಿಕ, ಸಿಂಗಪುರ್, ಹಾಂಗ್ಕಾಂಗ್ ದೇಶಗಳಲ್ಲಿ ನಮ್ಮ ದೇಶದ MDH ಮತ್ತು everest ಕಂಪನಿಗಳ ಮಸಾಲೆ ಉತ್ಪನ್ನಗಳ ಬಗ್ಗೆ ಅಪಸ್ವರವೆದ್ದಿದೆ. ಫುಡ್ ಸ್ಟೆಬಿಲೈಸರ್ ರೂಪದಲ್ಲಿ ಮಸಾಲೆ ಪದಾರ್ಥಗಳ ಬಾಳಿಕೆ ಅವಧಿ ಹೆಚ್ಚಿಸಲು ಬಳಸಲಾಗುವ ಎಥಿಲೀನ್ ಆಕ್ಸೈಡ್ ಎಂಬ ಟಾಕ್ಸಿಕ್ ಕೆಮಿಕಲ್ನ ಪ್ರಮಾಣ ನಿಗದಿಪಡಿಸಿದ್ದಕ್ಕಿಂತ ಹೆಚ್ಚಾಗಿ ಬಳಸಲಾಗ್ತಾ ಇದೆ. ಆ ಮಸಾಲೆಗಳನ್ನು ಬಳಸುವವರ ಆರೋಗ್ಯದ ಮೇಲೆ ಅದು ದುಷ್ಪರಿಣಾಮವನ್ನು ಬೀರುತ್ತಿದೆ ಎಂಬ ವಾದಗಳೊಂದಿಗೆ ಕೂಲಂಕುಷ ತನಿಖೆಗೆ ಆ ರಾಷ್ಟ್ರಗಳು ಮುಂದಾಗಿವೆ. ಇದು ಒಂದು ಬಗೆಯ ಕಲಬೆರಕೆ. ಈ ಕುರಿತಾಗಿ ನಮ್ಮ ದೇಶದ Food Safety and Standard ಅಥಾರಿಟಿಯವರು ಸಮಗ್ರ ಗುಣಮಟ್ಟ ತಪಾಸಣೆಯನ್ನು ಮಾಡಬೇಕಿದೆ. ಏಕೆಂದರೆ ಈ ಮಸಾಲೆ ಪದಾರ್ಥಗಳನ್ನು ನಮ್ಮ ದೇಶದ ಜನರು ಬಹಳವಾಗಿ ಬಳಸುತ್ತಾರೆ. ಗುಣಮಟ್ಟದಲ್ಲಿ ವ್ಯತ್ಯಾಸವಿದ್ದರೆ ಆರೋಗ್ಯದ ಮೇಲೆ ಅದು ಬೀರುವ ಪರಿಣಾಮ ಭೀಕರವಾಗಿರುತ್ತದೆ. ವಿಚಾರ ಇಷ್ಟಕ್ಕೆ ಸೀಮಿತವಾಗಿಲ್ಲ. ನಾವು ಸೇವಿಸುವ protein drinks, fruit juice, health drinks, ಆಮದಾಗುತ್ತಿರುವ Nestle ಕಂಪನಿಯ ಮಕ್ಕಳ ಆಹಾರೋತ್ಪನ್ನಗಳು ಇವೆಲ್ಲವನ್ನು ತಪಾಸಣೆಗೆ ಒಳಪಡಿಸಬೇಕಾಗಿದೆ. ಏಕೆಂದರೆ ಅವುಗಳೆಲ್ಲವೂ ಜನಾರೋಗ್ಯಕ್ಕೆ ಮಾರಕವಾಗುವ ಹಲವು ಅಂಶಗಳು ಇವೆ ಎಂಬ ಅಭಿಪ್ರಾಯ ವ್ಯಾಪಕವಾಗಿ ಎಲ್ಲೆಡೆ ಹಬ್ಬಿದೆ. ಆದರೆ ಈ ಕುರಿತಾಗಿ ಭಾರತದ ಆಹಾರ ಇಲಾಖೆ ಮತ್ತು ಸಂಬಂಧಿತ ನಿಯಂತ್ರಣ ಮಂಡಳಿಗಳು ಯಾಕೆ ಮೌನವಾಗಿ ಕುಳಿತಿವೆ ಎಂಬುದು ಚಿಂತಿಸಬೇಕಾದ ವಿಚಾರ. ಇದು ಹೇಗಾಯಿತು ಎಂದು ನೋಡುವುದಾದರೆ, ಏಪ್ರಿಲ್ 5ರಂದು ಹಾಂಗ್ಕಾಂಗ್ನ ಸೆಂಟರ್ ಫಾರ್ ಫುಡ್ ಸೇಫ್ಟಿ ಸಂಸ್ಥೆಯು MDH ಬ್ರ್ಯಾಂಡ್ನ 3 ಉತ್ಪನ್ನಗಳನ್ನು, ಅಂದರೆ ಮದ್ರಾಸ್ ಕರ್ರಿ ಪೌಡರ್, sambhar ಮಸಾಲ ಮತ್ತು ಕರ್ರಿ ಪೌಡರ್ ಮಸಾಲಗಳನ್ನು ಮತ್ತು everest ಕಂಪನಿಯ ಫಿಶ್ ಕರಿ ಮಸಾಲಗಳನ್ನು ನಿಷೇಧಿಸಿ ಆದೇಶ ಹೊರಡಿಸಿತು. ಕಾರಣ, ಈ ಉತ್ಪನ್ನಗಳ ಎಥಿಲೀನ್ ಆಕ್ಸೈಡ್ ಪ್ರಮಾಣ ಅಧಿಕವಾಗಿದೆ ಎಂಬುದಾಗಿತ್ತು. ಇದರ ಬೆನ್ನಲ್ಲೇ ಸಿಂಗಪೂರಿನ ಆಹಾರ ನಿಯಂತ್ರಣ ವಿಭಾಗ ಕೂಡ everest ಕಂಪನಿಯ ಮಸಾಲೆಗಳ ಮಾರಾಟದ ಮೇಲೆ ನಿಷೇಧ ಹೇರಿದ್ದಲ್ಲದೆ, ಎಥಿಲೀನ್ ಆಕ್ಸೈಡ್ ಎಂಬುದು ಒಂದು ವಿಷಕಾರಿ ಕ್ರಿಮಿನಾಶಕ, ಅದನ್ನು ಆಹಾರ ಪದಾರ್ಥಗಳಲ್ಲಿ ಬಳಸುವಂತಿಲ್ಲ, ಇದರ ಸೇವನೆಯಿಂದ ಕ್ಯಾನ್ಸರ್ ಕಾರಕ ರೋಗಗಳು ಬರುತ್ತವೆ ಎಂಬ ಆಘಾತಕಾರಿ ಸಂಗತಿಯನ್ನು ಬಹಿರಂಗಪಡಿಸಿದೆ. ಅಮೆರಿಕಾದ FDA ಸಂಸ್ಥೆ ಅದಕ್ಕೂ ಮೊದಲೇ ಭಾರತ ಮಸಾಲೆಗಳ ಪದಾರ್ಥಗಳ ಮೇಲೆ ನಿಷೇಧವನ್ನು ಹೇರಿದ್ದು, ಭಾರತದ ಮಸಾಲೆ ಐಟಂಗಳು ಸೇವನೆಗೆ ಯೋಗ್ಯವಲ್ಲ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಮಾಲ್ಡೀವ್ಸ್, ಬಾಂಗ್ಲಾದೇಶ, ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾದ ಆಹಾರ ನಿಯಂತ್ರಕ ಪ್ರಾಧಿಕಾರಗಳು ಕೂಡ ಇದೇ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು, ಭಾರತದ ಸಾಂಬಾರ ಉತ್ಪನ್ನಗಳನ್ನು ಪರೀಕ್ಷಣೆಗೆ ಒಳಪಡಿಸುವುದಕ್ಕಾಗಿ ಮುಂದಾಗಿವೆ. everest ಮತ್ತು MDH ಕಂಪನಿಗಳು ಮಸಾಲೆ ಪದಾರ್ಥಗಳ ರಫ್ತು ವಹಿವಾಟಿನಲ್ಲಿ ದೊಡ್ಡ ಪ್ರಮಾಣದ ವ್ಯಾಪಾರ ಮಾಡುತ್ತಿದ್ದು, 2022-23ರಲ್ಲಿ ಅಮೆರಿಕಾಗೆ 196.2 ಕೋಟಿ ರೂಪಾಯಿಗಳ ಮೌಲ್ಯದ ಸಾಂಬಾರ ಪದಾರ್ಥಗಳನ್ನು ರಫ್ತು ಮಾಡಿವೆ. UAEಗೆ 170 ಕೋಟಿ, UKಗೆ 124 ಕೋಟಿ ಮಸಾಲೆ ಪದಾರ್ಥಗಳ ರಫ್ತನ್ನು ಮಾಡಿವೆ. ಇದರ ಜೊತೆಗೆ Saudi Arabia, Australia, Bangladesh, Oman, Canada, Qatar, Nigeria, Thailand ಸೇರಿದಂತೆ ಅನೇಕ ರಾಷ್ಟ್ರಗಳಿಗೆ ಬಹುಕೋಟಿ ಮೌಲ್ಯದ ಮಸಾಲೆ ಪುಡಿಗಳ ರಫ್ತನ್ನು ಮಾಡಿಕೊಂಡು ಬಂದಿದೆ. ಗೆಳೆಯರೆ, ಏನಿದು ಎಥಿಲೀನ್ ಆಕ್ಸೈಡ್ ಎಂದು ನೋಡುವುದಾದರೆ, ವೈಜ್ಞಾನಿಕ ಪರಿಭಾಷೆಯಲ್ಲಿ ಎಥಿಲೀನ್ ಆಕ್ಸೈಡನ್ನು ಇಕಿಔ ಎಂದು ಕರೆಯುತ್ತಾರೆ. ಇದೊಂದು ವಿಷಕಾರಿ ಕೀಟನಾಶಕ. ಇದು ಬಣ್ಣವಿಲ್ಲದ ಗ್ಯಾಸ್ ಆಗಿದ್ದು, ಇದನ್ನು ಮೆಡಿಕಲ್ ಉಪಕರಣಗಳ ಶುದ್ಧೀಕರಣಕ್ಕೆ ಬಳಸ್ತಾರೆ. ಕೃಷಿ ಕ್ಷೇತ್ರದಲ್ಲಿ ಬಳಸುವ ಕೀಟನಾಶಕದಲ್ಲಿ ಇಕಿಔ ಪ್ರಮುಖವಾಗಿ ಇರುತ್ತದೆ. ಕೆಲವು ಸಿದ್ಧ ಆಹಾರೋತ್ಪನ್ನಗಳಲ್ಲೂ ಕೂಡ ಸ್ಟೆರಿಲೇಷನ್ ಏಜೆಂಟ್ ಆಗಿ ಈ ಕೀಟನಾಶಕವನ್ನು ಸೇರಿಸಲಾಗ್ತಾ ಇದೆ. ಅದಕ್ಕೆ ಸೀಮಿತ ಇತಿಮಿತಿಗಳಿವೆ. ಇದನ್ನು ಹೆಚ್ಚು ಬಳಸುವಂತಿಲ್ಲ. ಅದನ್ನು ಸೇರಿಸುವುದರಿಂದ ಸೂಕ್ಷ್ಮಾಣು ದಾಳಿ ತಡೆಯುವುದು ಸಾಧ್ಯವಾಗುತ್ತದೆಯಲ್ಲದೆ ಉತ್ಪನ್ನಗಳ ಬಾಳಿಕೆ ಅವಧಿ ಕೂಡ ಹೆಚ್ಚಾಗುತ್ತದೆ.
ಅಪಾಯದ ಅಂಶವೆಂದರೆ ಇದು ವಿಷಕಾರಿಯಾದ್ದರಿಂದ ದೇಹ ವಿಷಾಂಶ ಸೇರಿಕೊಂಡು ಕ್ಯಾನ್ಸರ್ನಂತಹ ಮಹಾಮಾರಿಗೂ ಕಾರಣವಾಗುತ್ತೆ. ಅಂತೆಯೇ ಎಥಿಲೀನ್ ಗ್ಲೈಕಾಲ್ ಎಂಬ ಇನ್ನೊಂದು ವಸ್ತುವನ್ನು ಮಕ್ಕಳಿಗೆ ಕೊಡುವ ಕಫ್ ಸಿರಪ್ಗೆ ಸೇರಿಸಲಾಗ್ತಾ ಇದೆ. ಇದರ ಬಳಕೆಯಿಂದ ನೂರಾರು ಮಕ್ಕಳು ಸತ್ತ ಉದಾಹರಣೆಗಳೂ ಇವೆ. ಈ ರೀತಿ ಭಾರತೀಯ ಉತ್ಪನ್ನಗಳ ಮೇಲೆ ನಿರಾಕರಣೆ ಇದೇ ಮೊದಲಲ್ಲ. ಕಳೆದ ವರ್ಷಗಳಲ್ಲಿ ಅನೇಕ ಬಾರಿ ಭಾರತದ ಉತ್ಪನ್ನಗಳ ರಫ್ತು ವಿದೇಶಗಳಲ್ಲಿ ನಿರಾಕರಣೆಗೆ ಒಳಪಟ್ಟು ವಾಪಸಾಗಿರುವ ಉದಾಹರಣೆಗಳು ಸಾಕಷ್ಟಿವೆ. ರಾಮದೇವ್ ಕಂಪನಿ ಉತ್ಪನ್ನಗಳು 30 ಬಾರಿ ರಿಜೆಕ್ಷನ್ಗೆ ಒಳಗಾಗಿದ್ದರೆ MDH, MTR, Everest, DS group, Badshah ಕಂಪನಿಗಳ ರಫ್ತು ಸರಕುಗಳು ಅನೇಕ ಬಾರಿ ನಿರಾಕರಣೆಗೆ ಒಳಗಾಗಿವೆ. ಸ್ನೇಹಿತರೆ, ಈ ವಿಚಾರವಾಗಿ ನಮ್ಮ ದೇಶದ ಆಹಾರ ಭದ್ರತೆ ಇಲಾಖೆ, ವಾಣಿಜ್ಯ ಇಲಾಖೆ ಏನು ಕ್ರಮ ವಹಿಸಿದೆ ಮತ್ತು ಸಾಂಬಾರ ಮಂಡಳಿ ಈ ವಿಚಾರದಲ್ಲಿ ಏನು ಹೇಳುತ್ತದೆ ಎಂಬುದು ಪ್ರಮುಖವಾಗುತ್ತದೆ. ವಿದೇಶಗಳಲ್ಲಿ ಭಾರತದ ಉತ್ಪನ್ನಗಳು ಮೌಲಿಕವಾಗಿ ಅತ್ಯುತ್ತಮ ಎಂಬ ಭರವಸೆಯನ್ನು ಮೂಡಿಸುವ ನಿಟ್ಟಿನಲ್ಲಿ ಸೂಕ್ತ ಕ್ರಮಗಳು ಜರುಗಬೇಕು. ಜೊತೆಗೆ ದೇಶೀಯವಾಗಿ ಮಾರಾಟವಾಗುವ ಇಂತಹ ಮಸಾಲೆ ಪದಾರ್ಥಗಳಲ್ಲಿರುವ ಕಲಬೆರಕೆಯ ಬಗ್ಗೆಯೂ ತನಿಖೆ ತುರ್ತಾಗಿ ಆಗಬೇಕಿದೆ. ದೇಶೀಯ ಮಾರುಕಟ್ಟೆಯಲ್ಲಿ ಮಾರಾಟವಾಗುವ ಈ ಕಂಪನಿಗಳ ಉತ್ಪನ್ನಗಳ ತನಿಖೆಗೆ ಸರ್ಕಾರದ ಇಲಾಖೆಗಳು ತುರ್ತು ಗಮನ ಹರಿಸುವಂತಾಗಬೇಕೆಂದು ಗ್ರಾಮ ಸ್ವರಾಜ್ಯ ಮೀಡಿಯಾದ ಒತ್ತಾಸೆಯಾಗಿದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ media. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ media.